Hi hello welcome back to my channel. ಇವತ್ತಿನ ವ್ಲಾಗಲ್ಲಿ ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ, ಇವತ್ತಿನ ದಿನ ಏನೇನಾಯಿತು ಅಂತ ಹೇಳಿಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ನನಗೆ ಕುಕುಂಬರ್ ತಿನ್ನೋಕ್ಕಂದರೆ ತುಂಬ ಇಷ್ಟ ನನಗೆ. ಸೊ ಅದ್ರ ಮೇಲೆ ಒಂದು ಸ್ವಲ್ಪ ಉಪ್ಪು, ಮೆಣಸು, ಖಾರ ಎಲ್ಲ ಹಾಕ್ಬಿಟ್ಟು ಅದ್ರ ಜೊತೆಗೆ ಈ ಥರ ಕೊತ್ತಂಬರಿ ಸೊಪ್ಪಲ್ಲಿ ಗಾರ್ನಿಷಿಂಗ್ ಮಾಡ್ಕೊಂಡು ತಿಂದರೆ ಇನ್ನೂ ಟೇಸ್ಟ್ ಏ ಒನ್ ಆಗಿರುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಮನೆಯಲ್ಲೇ ಒಂದು ಪಾಟಲ್ಲಿ, ಚಿಕ್ಕ ಪಾಟಲ್ಲಿ ಬೆಳೆದಿದ್ದು ಒಂದು ಕೊತ್ತಂಬರಿ ಸೊಪ್ಪನ್ನ ಗಾರ್ನಿಷಿಂಗ್ ಮಾಡಿಕೊಂಡು ನಾನು ಹೊರಗಡೆ ಕೂತ್ಕೊಂಡು ನನ್ನ ವ್ಯೂನ ಎಂಜಾಯ್ ಮಾಡಿಕೊಂಡು ಕುಕ್ಕುಂಬರ್ನ ನಾನು ತಿಂತಾ ಇದ್ದೀನಿ. ಕುಕ್ಕುಂಬರ್ ತುಂಬ ಜನಕ್ಕೆ ಇಷ್ಟ ಆಗುತ್ತೆ. ಆಲ್ಸೋ ಇದು ಒಳ್ಳೆ ಡಯಟ್ಗೂ ಹೆಲ್ಪ್ ಆಗುತ್ತೆ. ನಾನು ಕಂಪ್ಲೀಟ್ ಒಂದು ಫುಲ್ಲು ಕುಕ್ಕುಂಬರ್ನ ತೊಗೊಂಡಿದ್ದೀನಿ ಇಲ್ಲಿ. ಸೊ ಬನ್ನಿ, ಇವತ್ತಿನ ವ್ಲಾಗಲ್ಲಿ ಏನೇನಾಗುತ್ತೆ ಅಂತ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಸೊ ನಮ್ಮನೇಲಿ ಸ್ಯಾಟರ್ಡೆ ಆ್ಯಂಡ್ ಸಂಡೇ ನೈಟ್ ಹೇಗಿತ್ತು ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ ನಾನು, ಆಯಿತಾ? ಸೊ ಸ್ಯಾಟರ್ಡೆ ಇದು ವಿಡಿಯೋ ನೋಡ್ತಿದ್ರೆ ನಂಗೆ ನಗು ಬರ್ತಾಯಿದೆ ಆ್ಯಕ್ಚುಲಿ. ತುಂಬ ಅಂದರೆ ತುಂಬ ಫನ್ ನೋಡಿ ಅಲ್ಲಿ ಸೋಮು ಹೆಂಗೆ ಡ್ಯಾನ್ಸ್ ಮಾಡ್ತೀನಿ. ನಿಜ ನಂಗೆ ವಾಯ್ಸ್ ಓವರ್ ಕೊಡ್ಬೇಕಾದ್ರೂ ನನಗೆ ಎಷ್ಟು ನಗು ಬರ್ತಾಯಿತ್ತು ಗೊತ್ತಾ? ಸೊ ನಾ ಕಸಿನ್ಸ್ ಎಲ್ಲ ನಾವು ಸೇರ್ಕೊಂಡ್ವಿ. ಯೂಶ್ವಲಿ ನಮ್ಮದು ಸ್ಯಾಟರ್ಡೇ ಏನು ಪಾರ್ಟಿ ಆ ಥರದ್ದೆಲ್ಲ ಏನೂ ಇಲ್ಲ, because Saturday non veg ಅದೆಲ್ಲ ಏನೂ ತಿನ್ನಲ್ಲ. ಇಲ್ಲಿರೋರು ಅಷ್ಟೂ ಜನನೂ ಆಂಜನೇಯನ ಭಕ್ತರೇ ನಾವು. ಸೊ ಸ್ಯಾಟರ್ಡೇ ಎಲ್ಲ ಏನೂ ತಿನ್ನಲ್ಲ. ಸೊ ಸಂಡೇ ನಮಗೆ ಅಂತ ಹೇಳಿಬಿಟ್ಟು ನಾವು ಸಂಡೇ ಯೂಶ್ವಲಿ ಆ ದಿನವೇ ನಾವು ತುಂಬ ಚೆನ್ನಾಗಿ ಎಂಜಾಯ್ ಮಾಡೋದು. ಸಂಡೇ ಬಂದು ಎಲೆಕ್ಷನ್ದು ಕೌಂಟಿಂಗ್ ಎಲ್ಲ ನಡೀತಾ ಇತ್ತು. ಸೊ ಏನೂ ಇಲ್ಲ, ಆರಾಮಾಗೆ ಎಲ್ಲ ಕಡೆ ಪೀಸ್ಫುಲ್ಲಾಗಿ ಓಡಾಡ್ಕೊಂಡಿರ್ಬೋದು ಅಂತ ಹೇಳಿಬಿಟ್ಟು ಸಂಡೇ ನಾವು ಒಂದು ಪಾರ್ಟಿ ಮಾಡೋಣ ಮನೆಯಲ್ಲೇ, ಹೌಸ್ ಪಾರ್ಟಿ ಅಂತ ಹೇಳಿಬಿಟ್ಟು ಎಲ್ಲ ನಾನು ನಮ್ಮ ಕಸಿನ್ ಎಲ್ಲ ಸೇರ್ಕೊಂಡ್ವಿ. ಸೊ ನಿಮಗೆ ಅನ್ನಿಸ್ಬೋದು, ಕಸಿನ್ ಅಂದರೆ ನಂಗೆ ತುಂಬ ಜನ ಕೇಳ್ತಾ ಇರ್ತೀರ, ಯಾರನ್ನಾದ್ರು ಪರ್ಟಿಕ್ಯುಲರಾಗಿ ತೋರಿಸ್ದಾಗ ಅವ್ರು ಯಾರು, ಅವ್ರು ಯಾವ ಕಡೆಯಿಂದ ನಿಮಗೆ ಸಂಬಂಧ ಅಂತೆಲ್ಲ ಸುಮಾರು ಜನ ಕೇಳ್ತೀರಾ. ಆ್ಯಕ್ಚುಲಿ ಕಿರಣ್ ಅಂತ, ಕಿರಣ್ ಬಂದು ನನಗೆ ಅತ್ತೆ ಮಗ, ನಮ್ಮಮ್ಮ ಇದ್ದಾರಲ್ಲ ನಮ್ಮಮ್ಮನ ಅಣ್ಣನ ಮಗ. ಹರಿಣಿ ಅಕ್ಕ ಅಂತ ಪಕ್ಕದಲ್ಲಿದ್ದಾರಲ್ಲ ಅವರು, ಹರಿಣಿ ಅಕ್ಕ ಬಂದು ನಮ್ಮ ದೊಡ್ಡಮ್ಮ ಮಗಳು, ಓಕೆನಾ? ಸೊ ಹೀಗೆ ನಮ್ಮ ಕಸಿನ್ ಗ್ಯಾಂಗ್ ಇನ್ನೂ ಇನ್ನೂ ಇದ್ದಾರೆ. ನನ್ನ ಟೈಮ್ ಬಂದಾಗ ನಾನು ನಿಮಗೆ ಒಬ್ಬೊಬ್ಬರನ್ನ ಇಂಟ್ರಡ್ಯೂಸ್ ಮಾಡ್ತಾ ಇರ್ತೀನಿ. ಯಾರು ನನ್ನ ವೀಡಿಯೋದಲ್ಲಿ ಬರೋಕ್ಕೆ ನಿಜವಾಗ್ಲೂ ಖುಷಿ ಪಡ್ತಾರೆ ಅವ್ರನ್ನೆಲ್ಲ ನಾನು ಡೆಫಿನೆಟ್ಲಿ ತೋರಿಸ್ತೀನಿ. And these people are very broad minded. ಆ ಥರ ಎಲ್ಲ ವಿಡಿಯೋ ರೆಸ್ಟ್ರಿಕ್ಷನ್ಸ್ ಆಗಲಿ ಆ ಥರದ್ದೆಲ್ಲ ಏನಿಲ್ಲ. ಅವ್ರು ಆರಾಮಾಗಿರ್ತಾರೆ ನಮ್ಮ ಜೊತೆ. ನಾವು ಬ ನಾವು ಅವ್ರ ಜೊತೆಗೆ ಹೋದರೂ ಅಷ್ಟೇ, ಅವ್ರು ನಮ್ಮ ಜೊತೆಗೆ ಬಂದರೂ ಅಷ್ಟೇ. We enjoyed a lot ಅವತ್ತಂತೂ ನಿಜವಾಗ್ಲೂ ಸಿಕ್ಕಾಪಟ್ಟೆ ಕುಣಿತಾ ಇದ್ವಿ. ನಮ್ಮ ಪಾಪುನೂ ನಮ್ಮ ಜೊತೆ ಕುಣಿತಿದ್ಲು. ಲಿಟ್ರಲಿ ನಾವು ರಾತ್ರಿ ಮಲಗಿರೋದೇ ತುಂಬ ಲೇಟ್, ಹನ್ನೆರಡು ಗಂಟೆ ಅಷ್ಟರಲ್ಲಿ ಪಾಪು ಮಲ್ಕೊಬಿಟ್ಟಿದ್ಲು. ಹನ್ನೆರಡು ಗಂಟೆ ಒಂದು ಗಂಟೆ ಮೇಲಾಗಿತ್ತು ಅಷ್ಟೊತ್ತಲ್ಲೆಲ್ಲ ವಾಕಿಂಗ್ ಎಲ್ಲ ಮಾಡ್ತಾಯಿದ್ವಿ. ಆ್ಯಂಡ್ ಸಿ ಕಸಿನ್ ಗ್ಯಾಂಗ್ ಇದ್ದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ನಮ್ಮ ನಮ್ಮ ನಿಜವಾಗ್ಲೂ ತುಂಬ ದೊಡ್ಡ ಕಸಿನ್ ಗ್ಯಾಂಗ್ ಇದೆ, ಆಯಿತಾ?
ಇವನ್ ನಮ್ಮ ನಮ್ಮ ಅಪ್ಪನ ಸೈಡು ಅಷ್ಟೇ, ನಾವು ಹಂಗೆ ಎಂಜಾಯ್ ಮಾಡ್ತಾಯಿದ್ವಿ. ಜಸ್ಟು ಇವಾಗ ಇಲ್ಲಿ ನಾನು ಬೆಂಗಳೂರು ಶಿಫ್ಟ್ ಆದಮೇಲೆ ಎಲ್ಲ ಒಂದೊಂದು ಕಡೆ ಆಗಿರೋದ್ರಿಂದ ನಾವು ಯಾವತ್ತೂ ಮೀಟ್ ಆಗೋಕ್ಕೆ ಆಗ್ತಿಲ್ಲ ಅಷ್ಟೇ ಬಿಟ್ಟರೆ ಅಲ್ಲೂ ನಾವು ತುಂಬ ಎಂಜಾಯ್ ಮಾಡ್ತಿದ್ವಿ. ಮೇ ಬಿ ಆವಾಗ ನಾನು ಆವಾಗಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಿದ್ರೆ ನಿಮಗೆಲ್ಲ ಎಲ್ಲರನ್ನೂ ತೋರಿಸ್ಬೋದಿತ್ತು ನಾನು ಅಂತ ಅನಿಸುತ್ತೆ. ಆ್ಯಂಡ್ ತುಂಬ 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 ಎಂಜಾಯ್ ಮಾಡಿದ್ವಿ ಮಾತ್ರ. ನಾನು ಹಾಗೆ ವಿಡಿಯೋನ ರಾ ಹಾಕ್ತೀನಿ.
ಸೋಮು ಆಡಿ.
ಅವ್ರ ಆಡ್ ನೋಡ್ತಾವಳೆ
ಆ ಸಾಂಗ್
Cause this is Africa.
Jumbo jumbo ಏ ಏ. ಬಾ ಬಂಗಾರಿ, ಪ್ಲೀಸ್ ಪ್ಲೀಸ್ ಪ್ಲೀಸ್, ಮೊಮೆಂಟ್ಸ್ ಹಾಳು ಮಾಡ್ಬೇಡ ಪ್ಲೀಸ್. ಬಾ ಬಂಗಾರಿ, ಬಾ. ಬನ್ನಿ ಸೋಮು.
ನೀವು ಬೆಲ್ಲಿ ಡ್ಯಾನ್ಸ್ ಆಡ್ಬೇಕು ನೀವು ಈಗ.
ನಾನು ಹಿಂದೆ ಇರ್ತೀನಿ, ನೀನ್ ಮುಂದೆ ನೀನ್ ಮುಂದೆ, ನಾನು ಹಿಂದೆ, ನಾನು ಹಿಂದೆ, ನೀನ್ ಮುಂದೆ.
ಇಲ್ಲ ಇಲ್ಲ, ಸರಿ, ಹಿಂದೆ ನೀವು ಆಡ್ಬೇಕು.
ಬೆಲ್ಲಿ ಡ್ಯಾನ್ಸ್ ಆಡ್ಬೇಕು. ಸೋಮಣ್ಣ ಹೋಗಿ.
ಬನ್ನಿ ಸೋಮು. ನಂಗೆ ಬರಲ್ಲ. ಬರುತ್ತೆ ಬರುತ್ತೆ.
ಹಾಡ್ ಬರ್ತಿಲ್ಲ, ಏನೋ ಒಂದು ಹಾಡು ಹೇಳೋದು.
ಈಗ ಬರುತ್ತೆ.
ಅಕ್ಕ ಸ್ವಲ್ಪ ಹಿಂದೆ ಹೋಗಿ.
ಆಡೋದಿಲ್ಲ. ಸ್ಟಾಮಿನಾ ಫುಲ್ ಖಾಲಿ. ಮತ್ತೆ ನೀನೇ ಕಬಡ್ಡಿ ಆಡ್ತಿದ್ಯಾ?
ಅಲ್ಲಿ ಹೋಗು, ಅಲ್ಲಿ ಹೋಗು.
ಯಪ್ಪ! ನಿಜ ಹೇಳ್ತೀನಿ, People will be laughing.
ಇವಳ ತರ ಮಾಡಕ್ ಬರಲ್ಲ ನನಗೆ.
ಯಾವ ಥರ?
ದೀಪನ್ ತರ, ದೀಪ ಸಖತ್ ಮಾಡ್ತಾಳೆ.
ಏನ?
ಡ್ಯಾನ್ಸ್.
ಹ್ಮ್ ಹ್ಮ್
ಹೇಗೆ ಸೋಮ್ ಸಗದ ಡ್ಯಾನ್ಸ್ ಮಾಡ್ತಾರೆ.
ಯಾವ ಚೆನ್ನಾಗಿದೆ ಮಗ ತಿನ್ನಿದೆಲ್ಲ ಕರ್ಕೋತೀನಿ.
ಓ ಮೈ ಗಾಡ್.
ಚೆನ್ನಾಗಿ ಕುಡ್ ಕುಡ್ದ್ಬಿಟ್ಟು ಆಡ್ಬೇಕಿತ್ತು ನಾವ್ ಇದನ್ನ, ಅಲ್ವಾ?
ಸೊ ಅದೇ ಪಾರ್ಟಿ ಎಲ್ಲ ಮಾಡಿದ್ವಿ, ಎಂಜಾಯ್ ಎಲ್ಲ ಮಾಡಿಬಿಟ್ಟು ಅದ್ರ ನೆಕ್ಸ್ಟು ಡೇ ಅಲ್ಲ, ಅದ್ರ ನೆಕ್ಸ್ಟ್ ಡೇ ನಮಗೆ ಒಂದು ಮೈಸೂರಿಗೆ ಹೊರಡಬೇಕಿತ್ತು ಇಮ್ಮಿಡಿಯೇಟಾಗಿ. ಒಂದು ಕಾರ್ಯ ಇತ್ತು, ನಮ್ಮ ಮಾಮ ಅವ್ರು ತೀರ್ಕೊಂಡಿದ್ರು. ಸೊ ಅವ್ರದ್ದು ಕಾರ್ಯ ಇತ್ತು ಹನ್ನೊಂದನೇ ದಿನದ್ದು. ಅಲ್ಲಿಗೆ ಎಲ್ಲರೂ ಫ್ಯಾಮಿಲಿ ಎಲ್ಲ ಹೊರಡಬೇಕಿತ್ತು ನಾವು. ಹಾಗಾಗಿ ಇಲ್ಲಿ ಅಮ್ಮ ಇಲ್ಲ, ಅಮ್ಮ ಬಂದಿರಲಿಲ್ಲ, ಅವ್ರಿಗೆ ಅಲ್ಲಿಂದ ಹೊರಡೋಕ್ಕೆ ಯಾರೂ ಇರಲಿಲ್ಲ, ಹಾಗಾಗಿ ಬಂದಿರಲಿಲ್ಲ ಅಷ್ಟೇ. ಇಲ್ಲಿಂದ ನಾನು, ನಮ್ಮ ಮಾಮ, ನಮ್ಮ ಅಕ್ಕ, ಭಾವ ಎಲ್ಲರೂ ಹೊರಟ್ವಿ. ಕಿರಣ್ ಮತ್ತು ಎಲ್ಲರೂ ಹೊರಟ್ವಿ. ಸೋಮು ಮತ್ತು ಅರಣ್ಯಕ್ಕ ಬಂದಿರಲಿಲ್ಲ. ಅವ್ರಿಗೆ ವೀಕ್ ಡೇಸಲ್ಲಿ ಎಲ್ಲಿ ಕರೆದ್ರೂ ಅವರಿಬ್ಬರು ಬರಲ್ಲ, because ಅವ್ರಿಗೆ ಕೆಲಸ ಇಲ್ಲ, ರಜಾ ಹಾಕೋಕ್ಕಾಗಲ್ಲ ಅಂತ ಹೇಳ್ತಾರೆ. ಇಬ್ಬರು ಬಂದಿರಲಿಲ್ಲ. ಇನ್ನು ನಾವೆಲ್ಲ ಹೊರಟ್ವಿ. ಮೈಸೂರು ಇಲ್ಲಿಂದ ಒನ್ ಅವರ್ ಅಷ್ಟೇ ಅಲ್ಲ, ಆರಾಮಾಗೆ ಹೋಗ್ಬೋದು. ಇವಾಗ ಸಿಕ್ಸ್ ಲೇನು ಮಾಡಿಬಿಟ್ಟಿದ್ದಾರೆ, ಸೂಪರಾಗಿದೆ, ರೋಡು ಚೆನ್ನಾಗಿದೆ, ಏನೂ ಪ್ರಾಬ್ಲಮ್ ಇಲ್ಲ. ಹಾಗಾಗಿ ಎಲ್ಲರೂ ಹೊರಟ್ವಿ. ಹೊರಟು ಅಲ್ಲೆಲ್ಲ ಕಾರ್ಯ ಎಲ್ಲ ಕಂಪ್ಲೀಟಾಗಿ ಮುಗಿಸ್ಕೊಬೇಕಾಗಿತ್ತು. ಎಲ್ಲ ಬೇಗನೆ ಹೊರಟ್ವಿ ಬೆಳಗ್ಗೆ. ಪಾಪನೂ ಕರ್ಕೊಂಡು ಹೋಗಿದ್ದೆ ನಾನು. ಆಲ್ಮೋಸ್ಟ್ ನನ್ನ ಮಗಳು ಅಂದರೆ ನಮ್ಮ ಫ್ಯಾಮಿಲಿನಲ್ಲಿ ಎಲ್ಲರಿಗೂ ಮುದ್ದು. ಅವಳು ಮಾಡೋದು ಕೆಲವೊಂದು ಮೂಮೆಂಟ್ಸು, ಕ್ಯೂಟ್ ಕ್ಯೂಟ್ ಮೂಮೆಂಟ್ಸ್ಗಳನ್ನ ತುಂಬಾ ತುಂಬ ಅಡ್ಮೈರ್ ಮಾಡ್ತಾರೆ. ನಾನು ಏನಾದ್ರು ಅವಳನ್ನ ಕರ್ಕೊಂಡು ಹೋದರೆ ನಾನೇನು ಎತ್ಕೊಳ್ಳೋದೇ ಬೇಡ, ಆರಾಮಾಗಿ ಅವಳು ಎಲ್ಲರ ಜೊತೆನೂ ಹೋಗ್ತಾಳೆ, ಆರಾಮಾಗಿ ಎಲ್ಲರೂ ಅವಳನ್ನ ಎತ್ಕೊಂಡು ಎತ್ಕೊಂಡೇ ಇದು ಮಾಡ್ತಿರ್ತಾರೆ. ಸೊ ನನಗೇನು ಕಷ್ಟ ಅಂತ ಅನಿಸಲ್ಲ. ಹೊರಟ್ವಿ ಮೈಸೂರಿಗೆ. ಬೆಳಗ್ಗೆನೇ ನಾವು ಹೊರಟ್ವಿ, ಒಂದು ಎಂಟು ಗಂಟೆ ಆಗಿತ್ತು. ಸೊ ಹೊರಟು ಇವಾಗ ಆನ್ the way reach ಆಗೋಕ್ಕೆ ಒಂದು ಸ್ವಲ್ಪ ಟೈಮ್ ತೊಗೊತಾ ಇತ್ತು. ಬಿಸಿಲು ಅಂದರೆ ಎರಡು ದಿನ ಮಳೆ ಬರುತ್ತೆ ಬೆಂಗಳೂರಲ್ಲಿ, ಎರಡು ದಿನ ಬಿಸಿಲು ಬರುತ್ತೆ. ಸಿಕ್ಕಾಪಟ್ಟೆ ಬಿಸಿಲಿತ್ತು ಮಾತ್ರ, ತುಂಬಾ ತುಂಬ ಸೆಕೆ ಆಗ್ತಿತ್ತು, ಹಿಂಸೆ ಆಗ್ತಿತ್ತು. ನಾನು ಬೇರೆ ಮೈಸೂರಲ್ಲಿ ಮಳೆ ಬರುತ್ತೆ ಅಂದ್ಬಿಟ್ಟು ದೊಡ್ಡದು ಒಳ್ಳೆ ಬೆಡ್ಶೀಟ್ ಥರ ಇರೋವಂಥ ಟೀ ಶರ್ಟ್ ಹಾಕ್ಕೊಂಡ್ಬಿಟ್ಟಿದ್ದೆ, ಸಿಕ್ಕಾಪಟ್ಟೆ ಹಿಂಸೆ ಆಗ್ತಿತ್ತು. ಅಲ್ಲಿಂದ ಎಲ್ಲ ಮುಗಿಸ್ಕೊಂಡು ಅದಾದಮೇಲೆ ನಮ್ಮ ಅಕ್ಕ ಮನೆಗೆ ಬಂದ್ವಿ. ನಮ್ಮ ಅಕ್ಕ ನೀವು ನೋಡಿರ್ತೀರ ತುಂಬ ವಿಡಿಯೋದಲ್ಲಿ, ರಮ್ಯಕ್ಕ ಅಂತ ನಮ್ಮ ದೊಡ್ಡಮ್ಮ ಮಗಳು, ನಮ್ಮಮ್ಮ ಇದ್ದಾರಲ್ಲ ಅವರ ಅಕ್ಕನ ಮಗಳು. ಮತ್ತು ಇವರು ನಮ್ಮ ಭಾವ, ನಮ್ಮತ್ತೆ ಎಲ್ಲರೂ ಹೋದ್ವಿ. ಅಲ್ಲೇ ಆನ್ the way ಅವ್ರ ಮನೆಯಿಂದ ಬರುವಾಗ ಅಲ್ಲೇ ಸಿಗುತ್ತೆ, ಹಾಗಾಗಿ ಅವ್ರ ಮನೆಗೂ ಹೋಗ್ಬಿಟ್ಟು ಬಂದ್ವಿ.
ಜಾಸ್ತಿ ಕೊಡಲ್ಲ, ಒಂದು ಕೊಡಲ್ಲ, ಉದ್ದದ್ರು ಕೊಡು.
ಒಂದು ವಾವ್, ಏನ್ ಜನ ಇದ್ದಾರೆ!
ಯಾರ ಬರ್ತಡೇ ಆದ್ರೆ ಒಂದೊಂದು ಎರಡು ಕಿತ್ಕೊಂಡು ಕೊಡ್ತಾರೆ ಅಷ್ಟೇ.
ಬರ್ತಡೇ ಗಿಫ್ಟ್ ಅಂತ
ಗಿಫ್ಟ್.
ಏನು ಆಸೆ ಆಸೆ ಪಟ್ಟು ಕೇಳ್ತಾರಲ್ಲ.
ಚಿನ್ನಿ ಚೇರ್ ಬೇಕವ?
ಹ್ಮ್ ಗೋ.
ನಮ್ಮ ಅಕ್ಕ ನಮ್ಮ ಅಕ್ಕ ಇವರು ಹಾಯ್ ಹೇಳಿ.
ಚೆನ್ನಾಗಿದಾ? ಹಾಯ್.
ಈ ರೀತಿ
ಹ್ಮ್. ಓ, ಗ್ಯಾಸ್ ಇಲ್ಲಿ ಕೊಟ್ಟಿದ್ದಾರಾ?
ನೋಡು ದೀಪು, ಹಂಗೆ ಹಿಂದೆ ತಿರುಗಿ ನೋಡು, ನಿನ್ನ ಹೆಸರಿಂದ ಆಶ್ರಮ ಒಂದಿದೆ.
ಹಾ,
Look at right, ಬಗ್ಬಿಟ್ಟು ನೋಡು,
ರೈಟ್, ಓಕೆ. ಹಾಂ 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 ಹೌದಾ?
ನಿಂದೇ ಹೆಸರಿದೆ ಅಲ್ಲಿ.
<laughs> ಎಕ್ಸಾಕ್ಟ್ಲಿ, ದೀಪಶ್ರೀ ರುದ್ರಾಶ್ರಮ.
ಬಟ್ ಯಾರು ಅವರು ಆಶ್ರಮಕ್ಕೆ ಬಂದು ಸೇರೋದು ಬೇಡ, ಎಲ್ಲ ಆರಾಮಾಗೆ ಅವರ ಮಕ್ಳ ಜೊತೆಗೆ ಪೇರೆಂಟ್ಸ್ ಖುಷಿಯಾಗಿರಲಿ ಅಷ್ಟೇ.
ಹೌದಪ್ಪ. <laughs>
ರುದ್ರಾಶ್ರಮಕ್ಕೆಲ್ಲ ಯಾರು ಬರೋದು ಬೇಡ.
ಮಳೆ ಬಂದ್ರೆ ಎಂಥ ವ್ಯೂ ಇಲ್ಲಿಂದ.
ಹೌದು, ಅಲ್ಲಿ ಬೆಟ್ಟ ಕಾಣುತ್ತಲ್ಲ.
ಹ್ಮ್
ಏನಿಲ್ಲ, ಬದುಕಿರು. ಸುಮ್ಮನೆ ಆಕ್ಟಿಂಗ್ ಮಾಡ್ಬೇಡ ನೀನು, ಆಕ್ಟಿಂಗ್ ಮಾಡ್ಬೇಡ ನೀನು, ಸುಮ್ಮನೆ ಆಕ್ಟಿಂಗ್ ಮಾಡ್ಬೇಡ. ಅಲ್ಲಿ ಅಮ್ಮ ಇಲ್ಲಿ ಐತೆ, ಇಲ್ಲಿ ಇಲ್ಲಿ ಐತೆ ಅಮ್ಮ. ಅಲ್ಲಿ ನೋಡಲ್ಲಿ, ಅಲ್ಲಿ ನೋಡು, ಅಲ್ಲಿ ನೋಡಲ್ಲಿ ಎಲ್ಲ ಮೇಲೆ ಬರ್ತಾರೆ.
ಆಕ್ಟಿಂಗ್ ಮಾಡ್ಬಿಡೋದು ಬರೀ.
ಹಾ, ನೀನೇ ನೋಡ್ಬೇಡ, ಹುಡ್ಕತಿಯಾ? ಬೇಡ, ಇಲ್ಲಿ ಅಮ್ಮ ಇಲ್ಲಿ.
ಇಲ್ಲೇ ಇದೀನಿ, ಎಲ್ಲೋಡೋಗ್ತೀನಿ ನಾನು?
ಸ್ವೀಟಿ ಕರ್ಕೊ.
ಪಾಪು ಫಸ್ಟ್ ಟೈಮು ಅಕ್ಕನ ಮನೆಗೆ ಬಂದಿದ್ಲು ಅಂತ ಹೇಳಿಬಿಟ್ಟು ಅಕ್ಕ ಅವಳಿಗೊಂದು ಬಟ್ಟೆ ಕೊಡ್ಸೋಣ ಅಂತ ಹೇಳಿಬಿಟ್ಟು ಕರ್ಕೊಂಡು ಹೋಗ್ತಾಯಿದ್ರು. ನಾನು ಬೇಡ ಬೇಡ ಅಂದೆ, ಬಟ್ ಇಲ್ಲ ಬಾ ಅಂತ ಹೇಳ್ಬಿಟ್ಟು ಕೊಡ್ಸೋಕೆ ಕರ್ಕೊಂಡು ಹೋಗ್ತಾಯಿದ್ದಾರೆ ಇವಾಗ.
ಯಾಕೆ?
ಬಾ ಬಾ ಏ ಏ ಬೇಡ, ಬಾ ಬಾ.
ಏ ಬೇಡ ಬನ್ನಿ ಅದೆಲ್ಲ. ಏ ಬೇಡ ಬನ್ನಿ ರಮ್ಯಕ್ಕ,
ಒಂದು ಒಂದೂವರೆ ವರ್ಷ
ಅದೆಲ್ಲ ಏನು ಬೇಡ ಬನ್ನಿ, ಪರವಾಗಿಲ್ಲ.
ಏ ಏ ಪರವಾಗಿಲ್ಲ, ಪಾಪ ಫಸ್ಟ್ ಟೈಮ್ ಬಂದವಳು. ಬನಿಯನ್ ಕ್ಲಾತಲ್ಲೇ ಹಾಕೋಣ.
ಹ್ಞೂ, ಸಿಂಪಲ್ ಆಗೇ ಇರಲಿ.
ಹೌದಾ?
ಹಾಂ,
ನೀನು ನೋಡು, ನಿಮ್ಗೆ ಗೊತ್ತಾಗತ್ತಲ್ಲ. ಪ್ಯೂರ್ ಕಾಟನಾ? ಓಕೆ,
ಇದು ಯಾವ ಥರ ಇದೆ ತೋರಿಸಿ.
ಇದನ್ನೊಂದು ಓಪನ್ ಮಾಡಿ ತೋರಿಸಿ. ಒಂದೂವರೆ ವರ್ಷ ಅಲ್ಲ?
ಹ್ಞೂ
ಹ್ಞೂ,
ಹ್ಞೂ ಇದು ಚೆನ್ನಾಗಿದೆ ಅಲ್ಲ?
ಹಾಂ, ಕ್ಯೂಟಾಗಿದೆ.
ಈ ಥರದ ಸ್ಲೀವ್ಲೆಸ್ ತೋರಿಸಿ.
ಸ್ಲೀವ್ಲೆಸ್ ಇದೆ.
ಹ್ಞೂ, ಅದೇ ಈ ಥರದ್ದಲ್ಲ.
ಅದು ಕಲರ್ ಯಾವುದಿದೆ ಅಂತನಾ?
ಹ್ಞೂ ಹ್ಞೂ ಹ್ಞೂ
ಓಕೆ ಓಕೆ, ಇದು ಬೇಡ, ಇದು ತುಂಬ
ರೆಡ್ ಆದ್ರೂ ಇದೆ, ಬ್ಲೂ ಇದೆ. ಇಲ್ಲಿ ಇಲ್ಲಿ ಕೆಳಗಡೆ ರೆಡ್
ಇಲ್ಲಿ ಇಲ್ಲಿ ಹಾಂ, ಈ ಥರ ಚೆನ್ನಾಗಿತ್ತಲ್ಲ?
ಹ್ಞೂ ಹ್ಞೂ ಹ್ಞೂ
ಬೇಡ, ಚುಚ್ಚುತ್ತಾನ?
ಇಲ್ಲ, ಚುಚ್ಚಲ್ಲ.
ಹ್ಞೂ
ಹ್ಞೂ, ಇದು ಚೆನ್ನಾಗಿದೆ ನೋಡಿ ಅಲ್ಲ?
ಹ್ಞೂ, ಇದು ತುಂಬ ಕ್ಯೂಟ್ ಆಗ್ತದೆ. ಹಾಂ,
ಬ್ಲ್ಯಾಕ್.
ಇದೇ ಇರಲಿ ಬಿಡು.
ಇದಾಯ್ತಲ್ಲ?
ಹ್ಞೂ, ಬ್ಲೂ ಇಲ್ಲ, ರೆಡ್ ಇಲ್ಲ.
ಯಾವ ಥರ?
ರೆಡ್ ನೋಡಿ.
ಹಾಂ, ಇದು ಚೆನ್ನಾಗಿದೆ.
ಎರಡು ಚೆನ್ನಾಗಿ.
ಅಲ್ಲ.
ಹ್ಞೂ, ಇದೇ ಇರಲ್ಲ.
ಹ್ಞೂ
ಅದೊಂದು ಜೊತೆ ತಗೊಳ್ಳ.
ಯಾವುದು ಬೇಡ ರಮ್ಯಕ್ಕ, ಸಾಕು ಸಾಕು ಬಿಡಿ.
ಇದೆ. ಏ ಇರಲಿ, ಏ ಇರಲಿ, ಇದೊಂದು
ಅದು ಇದು ಬ್ಲ್ಯಾಕ್ ಇದೆಯಲ್ಲ, ತೋರಿಸಿ ಫಸ್ಟ್ ಒನ್ನು.
ಹೌದಾ? ಇಲ್ಲ, ಗ್ರೀನ್ ಸೇಮ್ ಇದೇನೆ, ಒಂದು ದೊಡ್ಡ ಸೈಜ್,
ಹಾಂ,
ಗ್ರೀನಾ?
ಒಂದು ಸೈಜ್ ದೊಡ್ಡದು ಬರುತ್ತೆ, ದೊಡ್ಡ ಬರುತ್ತೆ.
ಅದಿರಲ್ಲ, ಸೇಮೇ ಅಂದರೆ ಉದ್ದ
ಯಾವುದು? ಹಾಂ, ಬಟ್ ಒಂದು ಸೈಜ್ ದೊಡ್ಡದಿದೆ ಇದು ಅಲ್ಲ?
ಹ್ಞೂ, ದೊಡ್ಡದು ಪ್ಲಸ್ ಕಲರ್ ಬೇರೆ.
ಕಲರ್ ಸ್ವಲ್ಪ ಚೇಂಜ್ ಇದೆ. ಅದೇ ಇರಲಾ?
ಇದೇ ಇರಲಿ ಅಲ್ಲ, ಒಂದು ಸೈಜ್ ದೊಡ್ಡದೇ ಇರಲಿ.
ಹ್ಞೂ, ಹಾಂ, ಇರಲಿ ಬಿಡು, ಹಂಗಾರೆ ಅದೇ ಇರಲಿ.
ಹಾಂ, ಇದೇ ಇರಲಿ ಬಿಡಿ.
ಅಂದರೆ ಈ ಥರ ಸಾಫ್ಟ್ ನೆಟ್ಟೆಡಲ್ಲಿ ನೋಡಿ.
ಇಲ್ಲ ಇಲ್ಲ ಇಲ್ಲ, ಇದು ಬೇಡ.
ಅದೆಲ್ಲ ಬೇಡ, ಅವಳು ನೆಟ್ಟೆಡ್ ಹಾಕೋದೇ ಇಲ್ಲ.
ಹಾಂ ಹಾಂ, ಇದು ಗ್ರೀನ್ ಇರಲಿ ಬಿಡಿ.
ಹಾಂ, ಗ್ರೀನ್ ಇಲ್ಲ, ಇದಿರಲಿ ಬಿಡಪ್ಪ. ಇದೆಷ್ಟು?
ಇದು ಫೈವ್ ತರ್ಟಿ, ಇದು
ಇದು ಸ್ವಲ್ಪ ಟೈಟೇ ಆಗುತ್ತೆ ಒಳಗೆ.
ಟೈಟ್ ಆಗತ್ತೆ.
ಹ್ಞೂ
ಹೌದೌದು. ಹ್ಞೂ, ರೇಟ್ ಕಮ್ಮಿ ಮಾಡಿಕೊಡಿ. ನಾವು ನಿಮ್ಮ ಅಂಗಡಿಲೇ ಬಂದು ತೊಗೊಂಡೋಗ್ತೀವಲ್ಲ.
ಹ್ಞೂ
ಓಕೆ.
ಎಲ್ಲ ಅಂಗಡಿಗಿಂತ ಕಡಿಮೆ ಹಾಕಿದ್ದಾರೆ.
ಹಾಂ, ನಾವು ಲಾಸ್ಟ್ ಟೈಮ್ ಬಂದ್ವಲ್ಲ, ಮಕ್ಕಳು ಬಟ್ಟೆ ಎಲ್ಲ ತೊಗೊಂಡೋದ್ವಲ್ಲ.
ನಾವು ಎಲ್ಲ ಜಾಗದಲ್ಲಿ ನಾವು ವಿಚಾರಿಸ್ಬಿಟ್ಟು ಇಡಬೇಕಲ್ಲ.
ಹ್ಞೂ ಹ್ಞೂ
ಹ್ಞೂ, ಸರಿ, ಎರಡು ಬಿಲ್ ಮಾಡಿಬಿಟ್ಟು ಹೇಳಿ ಎಷ್ಟು.
ಒಂದು ಸಾಕು ಬಿಡಿ ರಮ್ಯಕ್ಕ.
ಏ ಇರಲಿ ಇರಲಿ, ಎರಡು ಜೊತೆ ನೋಡಿ. ಇದಾಗತ್ತಲ್ಲ ದೀಪು?
ಆಗತ್ತೆ ಆಗತ್ತೆ, ಹಾಂ ಆಗತ್ತೆ.
ಹಾಂ, ಹ್ಞೂ,
ಹ್ಞೂ ಆಗತ್ತೆ. ಒಳಗಡೆದು ಎಕ್ಸ್ಪೆಂಡಬಲ್ ಇದೆ, ಆಗತ್ತೆ.
ಬನ್ನಿ. ಹಾಂ, ಓಕೆ.
ಹಾಂ ಆಗತ್ತೆ.
ನೈಟ್ ಪ್ಯಾಂಟ್ಸ್ ಎಲ್ಲ ಚೆನ್ನಾಗಿದೆ ನೋಡಿ ದೀಪು, ಟೂ ಹಂಡ್ರೆಡ್ ಅಷ್ಟೇ.
ಹ್ಞೂ ಅದೇ ನೋಡ್ತಾ ಇದ್ದೀನಿ.
ಆಲ್ಟ್ರೇಷನ್ ಮಾಡಿಸ್ಕೋಬೋದು. ನಾನು ತೊಗೊಂಡೆ ಒಂದೆರಡು, ಅದು ಬೇಡ.
ಹಾಂ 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 ಹಾಂ
ಒನ್ ಫಿಫ್ಟಿನಾ? ಒನ್ ಫಿಫ್ಟಿ ಅಂತ.
ಹ್ಞೂ ಕಮ್ಮಿ ಮಾಡಿ ಸ್ವಲ್ಪ.
ಬರೇ ದೊಡ್ಡವ್ರದ್ದು ಕಮ್ಮಿ ಮಾಡ್ಬಿಟ್ಟು ತಗೊಂಡ್ಬೋದು, ಮಕ್ಳದ್ದು ಬರೋದೇ ಇಲ್ಲ.
ಸ್ಕ್ಯಾನರ್ ಮಾಡ್ಕೊಳ್ಳಿ.
ಇಲ್ಲ, ಏಯ್ಟ್ ಫಿಫ್ಟಿ.
ಅದಕ್ಕೆ ನಂಗೆ ಒಂದೇ ಸಾಕು.
ಏ ಇರಲಿ ಬಿಡು ದೀಪು, ಸ್ಕ್ಯಾನರ್ ಕೊಡು.
ಹ್ಮ್ ಹುಡುಗಿರ್ ಬಾರ್ಗೇನ್ ಮಾಡದೇ ಇದ್ರೆ ಅಷ್ಟೇ.
ಹುಡುಗಿರ್ದಂತಲ್ಲ, ಮಕ್ಳದ್ ರೇಟ್ ಜಾಸ್ತಿ ಆಗ್ಬಿಟ್ಟಿದೆ ಅಲ್ಲೇ.
ಹಾ, ಕರೆಕ್ಟ್.
ಜಾಸ್ತಿ ತುಂಬಾ ಸಾವಿರ ರೂಪಾಯಿ ಇಟ್ಬಿಟ್ಟು ಐನೂರು ರೂಪಾಯಿಗೂ ಡಿಸ್ಕೌಂಟ್ ಮಾಡ್ಕೊಡೋದಿರಲ್ಲ.
ಹ್ಮ್ ನಾಯಿಯ ಬಡ್ಕೊಳತ್ತೆ ಎಲ್ಲೋಗ್ಬಿಟ್ರು ಅಂತ.
ಹ್ಮ್ Thank you.
Thank you. ಇಲ್ಲೇ ಇತ್ತಲ್ಲ, ಅದಕ್ಕೇನೆ ಸರಿ.
ಹ್ಮ್ ಎಲ್ಲ ಹತ್ರಕ್ಕೆ ಇದೆ ಬಿಡಿ. ಕೋಳಿ ಅಂಗಡಿ ಇಲ್ಲೇ ಇದೆ, ಚಿಕನ್ ತಿನ್ಬೇಕು ಅಂದ್ರೆ.
ಹ್ಮ್ ಹೌದು. ಅಯ್ಯೋ, ಒಂದಿತ್ತು ನಾವು ಬಂದಾಗ ಐದಾರು ಅಂಗಡಿ ಆಗ್ಬಿಟ್ಟಿದ್ವು.
ಹಾಂ ಹ್ಮ್ ಹ್ಮ್ ಅಲ್ಲಿಂದ ಹಾಗೆ ಬರ್ತಾ ಅವ್ರ ಮನೆ ಹತ್ರ ಬಿಡ್ದಿನಲ್ಲಿ ತುಂಬ ಫೇಮಸ್ ಫಿಶ್ ಸ್ಟಾಲ್ ಒಂದಿತ್ತು. ಜಲೇಬಿ ಮೀನು ಈ ಥರ ಹಾಕ್ಕೊಡ್ತಾರೆ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನಿಜವಾಗ್ಲೂ ನಾನು ಮತ್ತೆ ಅಲ್ಲಿ ಹೋಗಬೇಕು, ಅದನ್ನು ತಿನ್ನಬೇಕು ಅಂತ ನನಗೆ ಅನಿಸಿದೆ. ಸೋಮುನ ಕರ್ಕೊಂಡು ಹೋಗ್ತೀನಿ. ಸೋಮುಗೊಂದು ಪಾರ್ಸಲು ಇಸ್ಕೊಂಡೆ ನಾನು. ನಾನು ಅಲ್ಲೇ ತಿಂದೆ, ಬಿಸಿ ಬಿಸಿ ಫಿಶ್ ಅಲ್ಲೇ ತಿನ್ನಬೇಕು, ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಬಾವ ಮತ್ತು ಅಕ್ಕ ಇಬ್ಬರು ಕೊಡಿಸಿದ್ರು. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ನೀವು ಯಾರು ಟ್ರೈ ಮಾಡೋಂಗಿದ್ರೆ ಬಿಡದಿ ಹತ್ರ ಹೋದಾಗ ಟ್ರೈ ಮಾಡಿ, ತುಂಬ ಚೆನ್ನಾಗಿತ್ತು. ಶಾಪ್ ನೇಮ್ ನಂಗೆ ಅನ್ಫಾರ್ಚುನೇಟ್ಲಿ ಗೊತ್ತಿಲ್ಲ ಯಾವುದಂತ, ಬಟ್ ಆ ಕಡೆ ಹೋದರೆ ಯಾರಿಗಾರು ಕಣ್ಣಿಗೆ ಬಿದ್ದರೆ ಡೆಫಿನೆಟ್ಲಿ ಟ್ರೈ ಮಾಡಿ. Welcome back guys. So ನಾನು ಇವಾಗ ಮನೆ ರೀಚ್ ಆದೆ. ಮನೆ ರೀಚ್ ಆಗಿದ ತಕ್ಷಣ ನನಗೆ ಫುಲ್ ಸೆಕೆ ಆಗ್ತಿತ್ತು. ಸೊ ನೀಟಾಗಿ ಫ್ರೆಶ್ ಅಪ್ ಆಗಿಬಿಟ್ಟು ಅದಾದಮೇಲೆ ಇವಾಗ ನನಗೆ ಎಲ್ಲಾದರೂ ಹೊರಗಡೆ ಟ್ರಾವೆಲ್ ಮಾಡ್ಕೊಂಡು ಬಂದಮೇಲೆ ತಲೆಗೆ ನವರತ್ನ ತೈಲ ಹಚ್ಕೊಳ್ಳೋದು ಸ್ವಲ್ಪ ಹ್ಯಾಬಿಟ್ ಆಗಿದೆ. ಯಾಕಂದರೆ ಸ್ವಲ್ಪ ಸ್ಟ್ರೆಸ್ ಫ್ರೀ ಆಗುತ್ತೆ, ಆರಾಮಾಗಿ ನಿದ್ದೆ ಬರುತ್ತೆ ಅಂತ ಒಂದು. ಹಾಗಾಗಿ ನವರತ್ನ ತೈಲ ನಾನು ಎಲ್ಲಾದರೂ ಟ್ರಾವೆಲ್ ಮಾಡ್ಕೊಂಬಂದರೆ ಡೆಫಿನೆಟಾಗಿ ಯೂಸ್ ಮಾಡೇ ಮಾಡ್ತೀನಿ. ನೋಡ್ಬೋದು, ಟ್ರಾವೆಲಿಂಗಲ್ಲಿ ಹೇರು ಫ್ರಿಝಿನೆಸ್ ಜಾಸ್ತಿ ಆಗುತ್ತೆ, because ಗಾಳಿ ಅದೆಲ್ಲ ಓಪನ್ ಮಾಡ್ತಿರ್ತೀವಿ, ವಿಂಡೋಸ್ ಅದೆಲ್ಲ ಮಾಡ್ತಾ ಇರುವಾಗ ಫ್ರಿಝಿನೆಸ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಮೇಕ್ ಶೋರ್ ನೀವು ಎಲ್ಲಾದರೂ ಟ್ರಾವೆಲ್ ಮಾಡ್ಕೊಂಡು ಬಂದಿದ ತಕ್ಷಣ ಆಯಿಲಿಂಗ್ ಮಾಡಿ, ಚೆನ್ನಾಗಿ ಆಯಿಲಿಂಗ್ ಮಾಡಿ ಒಂದು ನೈಟ್ ಬಿಡಿ, ಆಮೇಲೆ ಸ್ನಾನ ಮಾಡ್ಕೊಳ್ಳಿ. ಬೆಳಗ್ಗೆ ನೀಟಾಗಿ ಹೆಡ್ ಬಾತ್ ಮಾಡಿಕೊಂಡ್ರೆ ಹೇರ್ ಸ್ವಲ್ಪ ಚೆನ್ನಾಗಿರುತ್ತೆ, ಆ ಫ್ರಿಝಿನೆಸ್ ಎಲ್ಲ ಅವಾಯ್ಡ್ ಆಗುತ್ತೆ. ಸೊ ಫ್ರಿಝಿನೆಸ್ ಜಾಸ್ತಿ ಆಗಿರುತ್ತೆ, ಅಗೇನ್ ಬ್ಯಾಕ್ ಟು ಬ್ಯಾಕ್ ನೀವು ರಫಾಗಿ ಕೂಮ್ ಮಾಡೋದ್ರಿಂದ ಮತ್ತು ಹೇರು ಹಾಳಾಗೋಗುತ್ತೆ, ಓಕೆನಾ? ಸೊ ಇದೊಂದು ಟಿಪ್ ನನ್ನ ಕಡೆಯಿಂದ. ನಾನು ಎಲ್ಲೇ ಟ್ರಾವೆಲ್ ಮಾಡಲಿ, ನೈಟ್ ಮಾತ್ರ ನಾನು ನನಗೆ ಕಂಫರ್ಟಬಲ್ ಯಾವುದಿದೆ ಅದು ಆಯಿಲ್ನ ಹಾಕ್ತೀನಿ. ನಾನು ಕೊಬ್ಬರಿ ಎಣ್ಣೆ ಹಾಕಲ್ಲ. ಕೊಬ್ಬರಿ ಎಣ್ಣೆ ಹಾಕೋದ್ರಿಂದ ನಂದು ಆಲ್ರೆಡಿ ಸ್ಮೂತ್ನಿಂಗ್ ಹೇರ್ ಆಗಿರೋದ್ರಿಂದ ನನಗೆ ಸ್ವಲ್ಪ ಅದು ಹೇರ್ ಡ್ಯಾಮೇಜಸ್ ಆಗುತ್ತೆ. ಹಾಗಾಗಿ ನಾನು ಕೊಬ್ಬರಿ ಎಣ್ಣೆ ಹಾಕಲ್ಲ, ನಾನು ನವರತ್ನ ಯೂಸ್ ಮಾಡ್ತೀನಿ ಬರೀ ಇಲ್ಲಿ ನತ್ತಿಗೆ ಅಷ್ಟೇ. ಸೊ ನಾನು ತೋರಿಸ್ತೀನಿ ನಾನು ಎಷ್ಟು ಕ್ವಾಂಟಿಟಿ ಯೂಸ್ ಮಾಡ್ತೀನಿ ಅಂತ. I'll show you guys, okay? Okay guys, hope ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಮತ್ತೊಂದು ಹೊಸ ವ್ಲಾಗ್ ಜೊತೆ ನಾನು ನಿಮಗೆ ನಾಳೆ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ ಆ್ಯಂಡ್ ಟೇಕ್ ಕೇರ್. ನನ್ನ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಬಾಯ್ ಆ್ಯಂಡ್ ಟೇಕ್ ಕೇರ್.